ಮಾಜಿ ಸಚಿವರಾಗಿರ್ತಕ್ಕಂಥ BC Patil, ಮಾಜಿ ಸಚಿವರಾಗಿರ್ತಕ್ಕಂಥ BC ಪಾಟೀಲ್ರವರ ಹಿರಿಯ ಅಳಿಯ ಅವರ ನಿಧನದ ವಿಚಾರ ಕೇಳಿ ಭಾಳ ದುಃಖ ಆಯಿತು. ನಾನು ಕೂಡ ಶಿಕಾರಿಪುರ ಪ್ರವಾಸದಲ್ಲಿದ್ದೆ. ಹಾಗಾಗಿ ವಿಷಯ ಗೊತ್ತಾಗ್ತಿದ್ದಂಗೆ ಬಂದು BC ಪಾಟೀಲ್ರನ್ನು ಭೇಟಿ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಆ ಒಂದು ನೋವನ್ನು ತಡೆದ ಶಕ್ತಿ ಆ ಭಗವಂತ ಅವರಿಗೆ ಇಡೀ ಕುಟುಂಬಕ್ಕೆ ದಯಪಾಲಿಸಲಿ ಅಂತೇಳಿ ಭಗವಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಪೊಲಿಟಿಕಲ್ ಎಲ್ಲ ಅವರೇ ನೋಡ್ಕೊಳ್ತಾ ಇದ್ರು.
ಅವರು ರಾಜಕೀಯವಾಗಿ ಕೂಡ ಭಾಳ ಆಕ್ಟಿವ್ ಆಗಿದ್ದರು ಮತ್ತು ಅವರೆಲ್ಲ ಜಮೀನು ಎಲ್ಲವನ್ನು ಕೂಡ ಹಿರಿಯ ಅಳಿಯನೇ ಕೂಡ ನೋಡ್ಕೊಳ್ತಾ ಇದ್ದ ಅಂತೇಳಿ ಕೇಳಿದ್ದೇವೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕೂಡ ಎಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಡೀತಾ ಇದೆ, ಕಾನೂನು
ಘಟನೆ ಕಾರಣ ಘಟನೆ
ನಡೀತಾ ಇದೆಪ್ಪ, ಗೊತ್ತಾಗ್ಬೇಕು ಇನ್ನು ಕೂಡ. ಮಾಜಿ ಸಚಿವರಾಗಿರ್ತಕ್ಕಂಥ BC Patil, ಮಾಜಿ ಸಚಿವರಾಗಿರ್ತಕ್ಕಂಥ BC ಪಾಟೀಲ್ರವರ ಹಿರಿಯ ಅಳಿಯ ಅವರ ನಿಧನದ ವಿಚಾರ ಕೇಳಿ ಭಾಳ ದುಃಖ ಆಯಿತು. ನಾನು ಕೂಡ ಶಿಕಾರಿಪುರ ಪ್ರವಾಸದಲ್ಲಿದ್ದೆ. ಹಾಗಾಗಿ ವಿಷಯ ಗೊತ್ತಾಗ್ತಿದ್ದಂಗೆ ಬಂದು BC ಪಾಟೀಲ್ರನ್ನು ಭೇಟಿ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಆ ಒಂದು ನೋವನ್ನು ತಡೆದ ಶಕ್ತಿ ಆ ಭಗವಂತ ಅವರಿಗೆ ಇಡೀ ಕುಟುಂಬಕ್ಕೆ ದಯಪಾಲಿಸಲಿ ಅಂತೇಳಿ ಭಗವಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಪೊಲಿಟಿಕಲ್ ಎಲ್ಲ ಅವರೇ ನೋಡ್ಕೊಳ್ತಾ ಇದ್ರು.
ಅವರು ರಾಜಕೀಯವಾಗಿ ಕೂಡ ಭಾಳ ಆಕ್ಟಿವ್ ಆಗಿದ್ದರು ಮತ್ತು ಅವರೆಲ್ಲ ಜಮೀನು ಎಲ್ಲವನ್ನು ಕೂಡ ಹಿರಿಯ ಅಳಿಯನೇ ಕೂಡ ನೋಡ್ಕೊಳ್ತಾ ಇದ್ದ ಅಂತೇಳಿ ಕೇಳಿದ್ದೇವೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕೂಡ ಎಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಡೀತಾ ಇದೆ, ಕಾನೂನು
ಘಟನೆ ಕಾರಣ ಘಟನೆ.
ನಡೀತಾ ಇದೆಪ್ಪ, ಗೊತ್ತಾಗ್ಬೇಕು ಇನ್ನು ಕೂಡ.